ಕನ್ನಡ ಜನತೆಗೆ ಬಸವೇಶ್ವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೀನಿ. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅನ್ನುವ ಪರಿಕಲ್ಪನೆಯಲ್ಲಿ ಬಿಂಬಿಸಿ ಕೂಡಲ ಸಂಗಮದಲ್ಲಿ ಭಾಳ ಅಭೂತಪೂರ್ವವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು ಔಚಿತ್ಯಪೂರ್ಣ ಮತ್ತು ಸಮಾಜಮುಖಿಯಾಗಿರುವಂಥ ಕಾರ್ಯಕ್ರಮ ಅಂತ ಕೂಡ ನಾನು ಭಾವಿಸ್ತೇನೆ. ಬಸವಣ್ಣನವರು 12ನೇ ಶತಮಾನದಲ್ಲಿ ರೂಪಿಸಿದ ಸಮಾಜ ಧಾರ್ಮಿಕ ಕಾರ್ಯಗಳು ಇಡೀ ವಿಶ್ವದಲ್ಲೇ ಮಾದರಿಯಾಗಿರುವಂಥ ಕಾರ್ಯಚಟುವಟಿಕೆಗಳು ಅಂತ ನಾನು ನಂಬಿಕೊಂಡಿರುವಂಥವು. ವಾಸ್ತವವಾಗಿ ವೀರಶೈವ ಲಿಂಗಾಯತ ಸಂಸ್ಕೃತಿಗೆ ಅದು ಶಿವ ಸಂಸ್ಕೃತಿ, ಶರಣ ಸಂಸ್ಕೃತಿ ಅಂತ ನಾವು ಕರಿಬೋದು. ಆ ಸಂಸ್ಕೃತಿಗೆ 3000 ವರ್ಷದ ಇತಿಹಾಸ ಇದೆ. ಆ ಕಾಲಘಟ್ಟಗಳಲ್ಲಿ ಅನೇಕರು ಪಾಶುಪತರು, ಕಾಪಾಲಿಕರು, ಶೈವರು, ನಾಥಪಂಥದವರು, ಅನೇಕ ಬೇರೆ ಬೇರೆ ಪಂಥದವರು ಈ ಶಿವ ಸಂಸ್ಕೃತಿಯನ್ನು ಬೆಳೆಸಿಕೊಂಡು ಉಳಿಸಿಕೊಂಡು ಬಂದರು. ಅನೇಕ ಪರಿವರ್ತನೆಗಳನ್ನು ಮಾಡ್ತಾನು ಕೂಡ ಬಂದರು. 12ನೆಯ ಶತಮಾನಕ್ಕೆ ಮೊದಲನೇ ದೇವಾಲಯ ಸಂಸ್ಕೃತಿ, ಮಠ ಸಂಸ್ಕೃತಿ ಕೂಡ ಇತ್ತು. 12ನೆಯ ಶತಮಾನಕ್ಕಿಂತ ಪೂರ್ವದಲ್ಲಿ ಎಲ್ಲಿ ದೇವಾಲಯಗಳಿದ್ವು, ಎಲ್ಲಿ ಮಠಗಳಿದ್ವು, ಅವಕ್ಕೆ ಶಿವಪುರ ಅಂತ ಕೂಡ ಕರೀತಾ ಇದ್ರು. ಅಲ್ಲಿ ವಿದ್ಯಾಕೇಂದ್ರಗಳಿದ್ವು, ಧಾರ್ಮಿಕ ಕೇಂದ್ರಗಳಿದ್ವು, ಅಲ್ಲಿ ಅನೇಕ ಧಾರ್ಮಿಕ ಮುಖಂಡರಿದ್ದರು, ತಪಸ್ವಿಗಳಿದ್ದುದನ್ನು ಕೂಡ ನಾವು ನೋಡ್ತೀವಿ. ಆದರೆ ಈ 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿದ್ದಂಥ ಧಾರ್ಮಿಕ ಕೇಂದ್ರಗಳು ಒಂದು ಅರ್ಥದಲ್ಲಿ ಶೋಷಣಾ ಕೇಂದ್ರಗಳಾಗಿ ರೂಪಿತಗೊಂಡಿದ್ದರಿಂದ, ಆ ಕಾಲದ ಸಾಮಾಜಿಕ ಪರಿಸ್ಥಿತಿ ಭಾಳ ಬಿಗಡಾಯಿಸಿದ್ದರಿಂದಾಗಿ ಆ ಕಾಲದ ಶರಣರು, ಆ ಕಾಲದ ಶಿವಸಾಧಕರು, ಆ ಕಾಲದ ಶಿವೋಪಾಸಕರು, ಲಿಂಗೋಪಾಸಕರು ಅವರು ಸೇರಿಕೊಂಡು ಈ ಥರದ ಶೋಷಣಾ ಕೇಂದ್ರದಿಂದ ಮುಕ್ತ ಆಗಬೇಕು, ಮುಕ್ತ ಸ್ವಾತಂತ್ರ್ಯ ಬೇಕು, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಸ್ವಾತಂತ್ರ್ಯಕ್ಕೆ ಅನುಭಾವಿಗೆ ಮುಕ್ತವಾದ ಸ್ವಾತಂತ್ರ್ಯ ಇರಬೇಕು ಅನ್ನುವ ಪರಿಕಲ್ಪನೆ ಒಳಗಡೆ ದೇಹವೇ ದೇವಾಲಯ, ಭಕ್ತರ ಮನೆಗಳೇ ಮಠಗಳು ಅನ್ನುವ ಕಲ್ಪನೆಯಲ್ಲಿ ಅವರು ಬೆಳಕೊಂಡು ಬಂದರು, ಶರಣ ಸಂಸ್ಕೃತಿಯನ್ನು ರೂಪಿಸಿದರು. ಆ ಹಿನ್ನೆಲೆ ಒಳಗಡೆ ಬಸವಪೂರ್ವ ಯುಗದ ಅನೇಕ ವಚನಕಾರರು, ಶರಣರು, ಬಸವಯುಗದಲ್ಲಿಯ ಶರಣರು ಭಾಳ ಮಹತ್ವದ ಕೆಲಸಗಳನ್ನು ಮಾಡಿದರು ಅನ್ನೋದು ಭಾಳ ಗಮನಾರ್ಹವಾಗಿರುವಂಥದ್ದು. ನಾವೆಲ್ಲ ಕೇಳ್ತೀವಿ, ಮರ್ತ್ಯ ಲೋಕವೇ ಕರ್ತಾರನ ಕಮ್ಮಟ ಅನ್ನುವಂಥದ್ದನ್ನು ಶರಣರು ಉಗ್ಗಡಿಸಿದರು. ಈ ಮರ್ತ್ಯ ಲೋಕ ಇದೆಯಲ್ಲ, ಈ ಮೂಲೋಕ ಮಹಾಮನೆ, ಇದು ಹಾಳಾಗಬಾರ್ದು, ಪವಿತ್ರವಾದದ್ದು ಈ ಭೂಮಿ. ಈ ಭೂಮಿಯೊಳಗಡೆ ಪವಿತ್ರ ಆತ್ಮಗಳನ್ನು ಸೃಷ್ಟಿ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಒಂದು ಪವಿತ್ರ ಆತ್ಮಗಳ ಮಾನವೀಯ ಸಂತರು ಒಳಗೂಡಿರುವಂಥ ಒಂದು ಆಧ್ಯಾತ್ಮದ ಅನುಭವದ ಬದುಕನ್ನು ಶರಣರು 12ನೇ ಶತಮಾನದಲ್ಲಿ ರೂಪಿಸೋದಕ್ಕೆ ಪ್ರಯತ್ನ ಮಾಡಿದರು. ಬಹುಮಟ್ಟಿಗೆ ಅದರಲ್ಲಿ ಕೂಡ ಸಕ್ಸಸ್ ಆದರು ಅನ್ನೋದು ಭಾಳ ಮಹತ್ವವಾಗಿರುವಂಥದ್ದು. ಇದಕ್ಕೆ ಮುಖ್ಯ ಕಾರಣ ಬಸವಾದಿ ಶಿವಶರಣರು ಇದ್ದರೂ ಕೂಡ ಬಸವಣ್ಣನವರು ಓರ್ವ ಒಂದು ಚಾಲುಕ್ಯ ರಾಜರ ಮುಖ್ಯಮಂತ್ರಿಯಾಗಿ ಅಲ್ಲಿಯ ಇಡೀ ಆಡಳಿತವನ್ನು ನಿಭಾಯಿಸುವ ನೇತಾರರಾಗಿದ್ದು ಕೂಡ ಈ ಬಸವ ಸಂಸ್ಕೃತಿಯನ್ನು, ಶರಣ ಸಂಸ್ಕೃತಿಯನ್ನು, ಶಿವಪುರ ಸಂಸ್ಕೃತಿಯನ್ನು ಒಗ್ಗೂಡಿಸಿಕೊಂಡು ಅದನ್ನು ಬೆಳೆಸ್ಕೊಂಡು ಬಂದರು. ಮುಖ್ಯವಾಗಿ ಬಸವಣ್ಣನವರು ನಾಯಕತ್ವ ವಹಿಸಿದ ಕಾರಣ ಏನು ಅಂದರೆ, ಒಂದು ಕಡೆ ಸಾಮಾಜಿಕ ಆಂದೋಲನ, ಇನ್ನೊಂದು ಕಡೆ ಧಾರ್ಮಿಕವಾಗಿರುವಂತಹ ಪರಿವರ್ತನೆಗಳು, ಇನ್ನೊಂದು ಕಡೆ ಆಧ್ಯಾತ್ಮಿಕವಾಗಿರುವಂಥ ಸಾಧನೆ, ಇವುಗಳು ಎಲ್ಲವನ್ನೂ ಒಟ್ಟಿಗೆ ಸೇರಿಸಿಕೊಂಡು ಅದಕ್ಕೊಂದು ಆರ್ಥಿಕ ಶಕ್ತಿಯನ್ನು, ಆರ್ಥಿಕ ಬಲವನ್ನು ಕಾಯಕದ ಮೂಲಕ ತಂದುಕೊಟ್ಟರು. ಸ್ವಯಂಪೂರ್ಣ ಬದುಕಿಗಾಗಿ ದಾಸೋಹವನ್ನು ಅವರು ರೂಪಿಸಿದರು. ಆ ಕಾರಣಕ್ಕಾಗಿ ಬಸವಣ್ಣವರು ಖಂಡಿತವಾಗಿಯೂ ಕೂಡ ನಾವು ಈ ಕಾಲದಲ್ಲಿ ಕಂಡು ಕಾಣಿಸೋದಾದರೆ 1000 ವರ್ಷದ ಹಿಂದಿನ ಒಂದು ದೊಡ್ಡ ಸಾಂಸ್ಕೃತಿಕ ನಾಯಕ ಅನ್ನೋದನ್ನು ನಾವು ಒಪ್ಕೊಳ್ಬೇಕಾಗ್ತದೆ. ಕಾರಣ ಏನಂದರೆ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ತಾತ್ವಿಕವಾಗಿ, ಮಾನವೀಯ ಒಳಗಡೆ, ಆರ್ಥಿಕವಾಗಿ, ರಾಜಕೀಯವಾಗಿ ಈ ಕರ್ನಾಟಕವನ್ನು ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ರೂಪಿಸಿದರು. ಈ ಎಲ್ಲ ರೂಪಣೆಗೆ ಕಾರಣ ದೈವಿಲ್ಲದ ಧರ್ಮ ಅದಾವುದಯ್ಯ, ದೈವವಿರಬೇಕು ಸಕಲ ಪ್ರಾಣಿಗಳಲ್ಲಿ ಅನ್ನುವಂಥ ಒಂದು ಮಹಾ ಸಂದೇಶ ಇಟ್ಕೊಂಡು ಅವರು ಈ ಶರಣರ ಆಂದೋಲನವನ್ನು ರೂಪಿಸಿದರು. ಅನೇಕರು ಕೆಳವರ್ಗದವರು, ಮೇಲ್ವರ್ಗದವರು, ಅರಸರು ಎಲ್ಲರೂ ಕೂಡ ತಮ್ಮ ತಮ್ಮ ಅಹಮ್ಮನ್ನು, ಅಹಂಕಾರವನ್ನು ಬಿಟ್ಟು ಬಂದು ಈ ಕಲ್ಯಾಣದಲ್ಲಿ ಸೇರಿದರು. ಮಹಾಮನೆಯ ಸದಸ್ಯರಾದರು. ಅಲ್ಲಿ ಕಾಯಕವನ್ನು ಮಾಡ್ತಾ, ದಾಸೋಹವನ್ನು ಮಾಡ್ತಾ ಹೊಸ ರೀತಿಯ ಬದುಕನ್ನು ಈ ಲೋಕಕ್ಕೆ ತೋರಿಸಿದರು. ಆ ಕಾರಣಕ್ಕೆ ಅದನ್ನು ನಮ್ಮ ಶರಣ ಪರಿಕಲ್ಪನೆಯಲ್ಲಿ ಕಾಯಕ ಮತ್ತು ದಾಸೋಹದ ಪರಿಕಲ್ಪನೆಯನ್ನು ನಾವು ಕರಿತೇವೆ. ಅದು ತುಂಬ ಎಲ್ಲರಿಗೂ ಪರಿಚಿತವಾಗಿರುವಂತಹದ್ದೇ. ಒಬ್ಬ ಆರ್ಥಿಕ ಶಾಸ್ತ್ರಜ್ಞ ಥಿಯೋಡೋರ್ ಶೋನ್ ಅನ್ನುವಂಥವನು ಜಗತ್ತಿನಲ್ಲಿ ಕಾಯಕ ಮತ್ತು ದಾಸೋಹ ಭಾವದ ಇರುವುದರಿಂದಲೇ 75%ರಷ್ಟು ಜನ ಬದುಕಿದ್ದಾರೆ. ಇದಕ್ಕೆ ಕಾರಣ ಏನಂದರೆ, ಆಧುನಿಕ ಔಪಚಾರಿಕ ಅರ್ಥವ್ಯವಸ್ಥೆಯ ಜಗತ್ತಿನಲ್ಲಿ ಈ ಕಾರ್ಮಿಕ ಶಕ್ತಿ ಇದೆಯಲ್ಲ, ಅದು 20ರಷ್ಟು ಮಾತ್ರ ಇರೋದು. ಅಂದರೆ 25 ಜನ ದುಡಿತಾರೆ, 75 ಜನ ಅದನ್ನು ಅನುಭೋಗಿಸ್ತಾರೆ. ಆ ಹಿನ್ನೆಲೆ ಒಳಗಡೆ ಶರಣರು ಈ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು ಸಮಾಜಮುಖಿಯಾಗಿರುವಂಥ ಈ ಸಿದ್ಧಾಂತವನ್ನು ತಗೊಂಡು ಬಂದರು. ಶರಣರು ಬರೀ ಬೋಧನೆ ಮಾಡಲಿಲ್ಲ, ಅದನ್ನು ಅನುಷ್ಠಾನಕ್ಕೆ ತಂದ್ರೆ ಅನ್ನೋದು ಭಾಳ ಮುಖ್ಯ ಅಂತ. ಪ್ರಾಕ್ಟೀಸ್ ಇದೆಯಲ್ಲ, ಚಿಂತನೆ ಮಾಡೋದು, ಥಾಟ್ಸನ್ನು ಹೇಳೋದು ಭಾಳ ಸುಲಭ, ಆದರೆ ಅದನ್ನು ಪ್ರಾಕ್ಟೀಸ್ಗೆ ತರೋದು, ಅನುಷ್ಠಾನಕ್ಕೆ ತರೋದು ಭಾಳ ಕಷ್ಟ. ಆದರೆ ವಚನಕಾರರು ತಮ್ಮ ಏಕತ್ರ ಕಾಲದಲ್ಲಿ ತಾವು ಬದುಕಿದ ಅವಧಿಯಲ್ಲೇ ಆ ಚಿಂತನೆಗಳನ್ನು ಮಂಡಿಸಿದರು, ಅವನ್ನು ಅನುಷ್ಠಾನಕ್ಕೆ ತೊಗೊಂಬಂದರು. ಆ ಅನುಷ್ಠಾನಕ್ಕೆ ತಗೊಂಬಂದ ಕಾರಣಕ್ಕಾಗಿಯೇ ಅನೇಕರು ಜೇಡದಾಸಿಮಯ್ಯ ದುಗ್ಗಳೆ ನೇಕಾರರಾಗಿದ್ದರು, ನೂಲು ಚಂದಯ್ಯ ಹಗ್ಗವಸೆಯ ಕಾಯಕದವನಾಗಿದ್ದ, ಮಡವಾಳ ಮಾಚಿದೇವ ಬಟ್ಟೆ ಶುಚಿಗೊಳಿಸುವಂಥ ಕಾಯಕದವನಾಗಿದ್ದ, ತುರುಗಾಯಿ ರಾಮಣ್ಣ ದನ ಕಾಯುವಂಥ ಕಾಯ್ತಿದ್ದ, ಸಮಗಾರ ಹರಳೆಯ ಚರ್ಮದ ಉದ್ಯೋಗ ಮಾಡ್ತಿದ್ದ, ಡೋರ್ ಕಕ್ಕಯ್ಯ ಚರ್ಮ ಸುಲಿಯುವ ಕಾಯಕವನ್ನು ಮಾಡ್ತಾ ಇದ್ದ, ಒಕ್ಕಲಿಗರ ಮುದ್ದಣ್ಣ ಒಕ್ಕಲಿಗತನವನ್ನು ಮಾಡ್ತಾ ಇದ್ದ. ಹೀಗೆ ಅನೇಕ ಜನ ಸಾವಿರಾರು ಲಕ್ಷಾಂತರ ಜನ ದುಡಿದು ಬದುಕುವ, ದುಡಿದು ಇತರರನ್ನು ಬದುಕಿಸುವ ಸಾಮರ್ಥ್ಯವನ್ನು ಈ ಬಸವಣ್ಣನ ನೇತಾರರು ತಂದುಕೊಟ್ಟರು ಅನ್ನೋದು ಭಾಳ ಮುಖ್ಯ. ಅದಕ್ಕೇ ಬಸವಣ್ಣನವರು ಉದ್ಯೋಗ ಮುಖ್ಯವೇ ಹೊರತು ಜಾತಿ ಕುಲ ಮುಖ್ಯ ಅಲ್ಲ. ಕಾಸಿಕಮಾರನಾದ, ಬೀಸಿ ಮಡಿವಾಳನಾದ, ಹಾಸನಕ್ಕೆ ಸಾಲಿಗನಾದ, ವೇದವನ್ನು ಓದಿ ಹಾರುವನಾದ, ಹೀಗೆ ಅನೇಕರು ತಮ್ಮ ತಮ್ಮ ವೃತ್ತಿಯನ್ನು ಮೂಲಕ ಮಾಡೋದ್ರ ಮೂಲಕ ಆ ವೃತ್ತಿಗೆ ಒಂದು ಗೌರವವನ್ನು ತಂದುಕೊಟ್ಟರು. ಆ ಮೂಲಕ ಸಮಾಜದಲ್ಲಿ ಬದುಕನ್ನು ಮಾಡಬೇಕು ಅಂತ ಕೂಡ ಹೇಳಿದರು. ಅದಕ್ಕೆ ಕೃಷಿ ಕೃತ್ಯ ಕಾಯಕ ಇಲ್ಲದವನು ಭಕ್ತರಲ್ಲ, ಸತ್ಯ ಶುದ್ಧ ಇಲ್ಲದ ಕಾಯಕ ಕಾಯಕ ಅಲ್ಲ ಅಂತ ಕೂಡ ಹೇಳಿದರು. ಯಾರಾಗಲಿ ಅವರು ಕಾಯಕದಿಂದಲೇ ಬದುಕಬೇಕು ಮತ್ತು ಶುದ್ಧವಾದ ಕಾಯಕವನ್ನು, ಶುದ್ಧವಾದ ಕೆಲಸವನ್ನು ಮಾಡಬೇಕು. ಅವರು ಮಾಡುವ ಕಾಯಕ ಕೆಲಸ ಇದೆ ಅಂತ ಇನ್ನೊಬ್ಬರಿಗೆ ನೋವನ್ನು ಉಂಟು ಮಾಡಬಾರ್ದು, ಇನ್ನೊಬ್ಬರಿಗೆ ಹಾನಿಯನ್ನು ಉಂಟು ಮಾಡಬಾರ್ದು ಅಂತ ಸತ್ಯಶುದ್ಧವಾದ ಕಾಯಕವನ್ನು ಬಸವಣ್ಣರ ಆದಿಯಾಗಿ ಶರಣರು ಪ್ರಾಕ್ಟೀಸಿಗೆ ತೊಗೊಂಡು ಬಂದರು ಅನ್ನುವಂಥದ್ದು ಭಾಳ ಮುಖ್ಯ. ಶರಣರ ದೃಷ್ಟಿಯಲ್ಲಿ ಕಾಯಕ ಇದೆಯಲ್ಲ, ಅದು ಭಾಳ ಸತ್ಯಶುದ್ಧವಾದಂಥ ದುಡಿಮೆ ಅಂತ ಹೇಳ್ತಾರೆ. ಕಾಯಕವ ಬಳಲಿಸದೆ, ತನು ಕರಗದೆ, ಮನನೊಯ್ಯದೆ, ಕಾಡಿ ಬೇಡಿ ತರುವುದು ಕಾಯಕ ಅಲ್ಲ ಅಂತ ಹೇಳಿದ್ದಾರೆ. ಅವರು ಸತ್ಯಶುದ್ಧವಾಗಿ ನಮ್ಮ ದೇಹವನ್ನೇ ವಿನಿಯೋಗಿಸಿ ಕಾಯಕವನ್ನು ಪಡಿಬೇಕು ಅಂತ ಕೂಡ ಹೇಳ್ತಾರೆ. ಶರಣರು ಜೀವಕಾರುಣ್ಯದಿಂದ ಜಗತ್ತನ್ನು ಪ್ರೀತಿಸಿದವರೇ ಹೊರತು ವಸ್ತು ಮೋಹಗಳಿಂದ ಅವರು ಈ ಲೋಕ ಇರಬಾರ್ದು ಅಂತ ಕೂಡ ಹೇಳ್ತಾರೆ. ಈ ಭೌತಿಕ ಜಗತ್ತನ್ನು ಆಧ್ಯಾತ್ಮಿಕವಾಗಿ ಪ್ರೀತಿಸಿದವರೇ ಅನುಭಾವಿಗಳು, ಅವರೇ ಶರಣರು. ಈ ಜಗತ್ತನ್ನು ತಿರಸ್ಕರಿಸುವಾತ ಶರಣ ಅಲ್ಲ ಅಂತ ಹೇಳ್ತಾರೆ. ಅಂದರೆ ಈ ಭೂಮಿ ಮೇಲೆ ಇದ್ದೇ ನಾವು ಭೂಮಿಯಲ್ಲಿ ಸಾಧನೆ ಮಾಡಿ ಕಾಯಕವನ್ನು ಮಾಡಿ ಆ ಕಾಯಕದಿಂದ ಬಂದಂಥ ಉತ್ಪನ್ನವನ್ನು ದಾಸೋಹ ಮಾಡೋದ್ರ ಮೂಲಕ ನಾವು ಬದುಕಬೇಕು, ಇನ್ನೊಬ್ಬರು ಚೆನ್ನಾಗಿ ಬದುಕಬೇಕು ಅನ್ನುವ ಒಂದು ಪರಿಕಲ್ಪನೆಯನ್ನು ಲೋಕಕ್ಕೆ ತಂದುಕೊಟ್ಟರು ಶರಣರು. ಆ ಕಾರಣಕ್ಕಾಗಿ 12ನೇ ಶತಮಾನದ ಈ ಶರಣ ಸಂಸ್ಕೃತಿ ಇದೆಯಲ್ಲ, ಅದು ಇಡೀ ವಿಶ್ವ ಸಂಸ್ಕೃತಿಯಲ್ಲೇ ಭಾಳ ಪ್ರಧಾನವಾಗಿರುವಂತಹದ್ದು ಅಂತ ನಾನು ಭಾವಿಸ್ತಿದ್ದೀನಿ. ಶರಣ ಸಿದ್ಧಾಂತ ಏನು ಹೇಳ್ತದೆ ಅಂತ ಹೇಳಿದ್ರೆ, ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು, ಸರ್ವ ಸಮಾನತೆ ಸಾಮಾಜಿಕ ದೃಷ್ಟಿಯನ್ನು ಮೊಟ್ಟ ಮೊದಲಿಗೆ ನನ್ನ ಪ್ರಕಾರ ವಿಶ್ವದಲ್ಲೇ ಮೊಟ್ಟ ಮೊದಲಿಗೆ ಹೇಳಿದವರು ವಚನಕಾರರು. ಸರ್ವರಿಗೆ ಸಮಬಾಳು, ಅದು ಹುಡುಗಾಟಿಕೆ ಮಾತಲ್ಲ. ಅಂದರೆ ಈ ಭೂಮಿ ಮೇಲೆ ಇರುವಂಥ ಪ್ರತಿಯೊಂದು ಮಣ್ಣು, ಗಾಳಿ, ನೀರು, ಪ್ರಕೃತಿ, ಮನುಷ್ಯ, ಜೀವ, ಈ ಪ್ರತಿಯೊಂದು ಕೂಡ ಈ ಭೂಮಿ ಮೇಲೆ ಹುಟ್ಟಿದ್ದೇವೆ ಅಂದರೆ ಎಲ್ಲರಿಗೂ ಸಮಪಾಲು ಇರ್ತದೆ. ಯಾರಿಗೋ ಒಬ್ಬರಿಗೆ ಅದು ಸ್ವತ್ತಲ್ಲ. ಆ ಕಾರಣಕ್ಕಾಗಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ಶರಣ ಸಂಸ್ಕೃತಿ ನಮಗೆ ತಂದು ಕೊಡ್ತು. ಆ ಕಾರಣಕ್ಕಾಗಿ ಈ ವರ್ಕಿಂಗ್ ಕಲ್ಚರ್ ಇದೆಯಲ್ಲ, ದುಡಿಮೆ, ಕಾಯಕದ ಪರಿಕಲ್ಪನೆಯ ಮೂಲಕ ಪ್ರತಿಯೊಬ್ಬರು ದುಡಿಮೆಯನ್ನು ಮಾಡಬೇಕು ಅಂತ ಹೇಳಿ ಆ ದುಡಿಮೆಗೆ ಹಚ್ಚಿದಂಥ ಒಂದು ಸಂಸ್ಕೃತಿ ಇದ್ದರೆ ಅದು ಶರಣ ಸಂಸ್ಕೃತಿ ಅನ್ನೋದನ್ನು ಭಾಳ ಮುಖ್ಯ ಅಂತ.
ಈ ಕಾಯಕದ ಪರಿಕಲ್ಪನೆ ಇದೆಯಲ್ಲ, ಈ ಭೂಮಿ ಪ್ರಕೃತಿ ದೇವರು ಭಗವಂತ ಕೊಟ್ಟಿರುವಂಥ ಕೊಡುಗೆ ಅದು. ಆ ಭೂಮಿ ಕೊಟ್ಟಂಥ ಉತ್ಪನ್ನ ಇದೆಯಲ್ಲ, ಆ ಉತ್ಪನ್ನ ಯಾವುದೋ ಒಬ್ಬ ವ್ಯಕ್ತಿಗೆ, ಯಾವುದೋ ಒಬ್ಬ ಶ್ರೀಮಂತನಿಗೆ ಅಥವಾ ಯಾವುದೋ ಒಬ್ಬ ಧನಿಕನಿಗೆ, ಯಾವುದೋ ಒಬ್ಬ ಮಾಲೀಕನಿಗೆ ಸಲ್ಲುವಂಥದ್ದಲ್ಲ. ಅದು ಮಾಲೀಕ ಅನ್ನೋದು ನಿಮಿತ್ತ ಇರ್ಬೋದು, ಆದರೆ ಅಲ್ಲಿ ಉತ್ಪಾದನೆಗಳು ಈ ಭೂಮಿ ಮೇಲಿರುವ ಸಮಸ್ತ ಜೀವಿಗಳಿಗೆ ಸೇರುವಂಥವು ಅನ್ನುವಂಥ ಪರಿಕಲ್ಪನೆಯನ್ನು ತಂದುಕೊಟ್ಟು ಅವುಗಳನ್ನು ತಾವೂ ಆನಂದವಾಗಿರಬೇಕು, ಇತರರೂ ಆನಂದವಾಗಿರಬೇಕು ಅಂತ ಒಂದು ಆತ್ಮಾನಂದದ ಪರಿಕಲ್ಪನೆಯನ್ನು ಶರಣರು ತಂದುಕೊಟ್ಟರು. ಆ ಕಾರಣಕ್ಕಾಗಿಯೇ ಕಾಯಕ ಪ್ರಜ್ಞೆ, ದಾಸೋಹ ಪ್ರಜ್ಞೆ, ಪ್ರಸಾದ ಪ್ರಜ್ಞೆ, ಈ ಪ್ರಜ್ಞೆಯನ್ನು ಮೂಡಿಸೋದ್ರ ಮೂಲಕ ಶರಣರು ಒಂದು ನವೀನವಾಗಿರುವಂಥ ಜೀವನ ವಿಧಾನವನ್ನು, ಜೀವನ ಸಂಸ್ಕೃತಿಯನ್ನು ಲೋಕಕ್ಕೆ ತಂದುಕೊಟ್ಟರು ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು ಅಂತ ನಾನು ಭಾವಿಸಿದ್ದೇನೆ. ಹೀಗಾಗಿ ಶರಣರು ಯಾವುದನ್ನು ಲೋಕದಲ್ಲಿ ವಿಶ್ವಾತ್ಮಕವಾಗಿ ಮತ್ತು ಆತ್ಮತೃಪ್ತಿಯ ಬದುಕು ಇರಬೇಕು ಅಂತ ಹೇಳ್ತಾ ಇದ್ದರು, ಅದನ್ನು ಸ್ವತಃ ಮಹಾಮನ ಪರಿಮಿತಾಲಯಗಳು ಮತ್ತು ಅನುಭವ ಮಂಟಪಗಳ ಮೂಲಕ ಚರ್ಚೆ ಮಾಡಿ ಅವುಗಳನ್ನು ಒಬ್ಬರಿಂದ ಒಬ್ಬರಿಗೆ ಪರಿಸರಿಸುವಂಥ ಮತ್ತು ಆ ಮೂಲಕ ಒಂದು ನೂತನವಾದ ಬದುಕನ್ನು, ಶರಣ ಸಂಸ್ಕೃತಿಯಾದ ಬದುಕನ್ನು, ಶಿವಪರವಾಗಿರುವಂಥ ಒಂದು ಬದುಕನ್ನು ಬಾಳಬೇಕು ಅನ್ನುವಂಥದ್ದು ಒಂದನ್ನು ಸಾರ್ವತ್ರಿಕಗೊಳಿಸಿದ್ದು ಬಹಳ ವಿಶ್ವದಲ್ಲೇ ಭಾಳ ವಿಚಿತ್ರವಾಗಿರುವಂಥದ್ದು. ಮತ್ತು ಇದು ಹೇಗೆ ಸಾಧ್ಯವಾಯಿತು ಅನ್ನುವಷ್ಟು ಕೂಡ ಇವತ್ತಿನವರಿಗೆ ಕಲ್ಪನೆಗೂ ಕೂಡ ನಿಲುಕರಾದಂಥ ಒಂದು ಬಹಳ ಮಹತ್ತರ ಬದಲಾವಣೆವಾಗಿರುವಂಥ ಕೆಲಸವನ್ನು ಅವರು ಮಾಡಿದರು. ಆ ಕಾರಣಕ್ಕಾಗಿ 12ನೇ ಶತಮಾನದ ಶಿವಶರಣರು, ಮುಖ್ಯವಾಗಿ ಬಸವಣ್ಣನವರು ಅಹಂಕಾರವಿಲ್ಲದ ಒಂದು ಅಂತಃಕರಣದ ಅಮೃತವನ್ನು ದರ್ಶಿಸಿದರು ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಯಾವಾಗ ಈ ಅಹಂಕಾರ ಅಂತಃಕರಣದ ಅಮೃತ ಇದೆಯಲ್ಲ, ಅಹಂಕಾರವಿಲ್ಲದ ಅಂತಃಕರಣದ ಅಮೃತ ಇದೆಯಲ್ಲ, ಅದನ್ನು ಪ್ರತಿಯೊಬ್ಬ ಕಾಯಕ ಜೀವಿಯು ಮಾಡಬೇಕು, ಆಗಿರಬೇಕು, ಅಮೃತವನ್ನು ನೀಡಬೇಕು ಅಂತೇಳಿ ಅವರು ಇದನ್ನು ಸಾಧಿಸಿ ತೋರಿಸಿದರು. ಆ ಮೂಲಕ ಹೊಸ ಬದುಕನ್ನು ಅವರು ರೂಪಿಸಿದರು. ಆ ಕಾರಣಕ್ಕಾಗಿಯೇ ಅವ್ರು ಹೇಳ್ತಾರೆ, ಶ್ರೀಮಂತ ಇರು, ಬಡವ ಇರು, ಧನಿಕನಿರು, ಇನ್ಯಾರೋ ಇರು. ಅವ್ರು ಒಂದು ವಚನದಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಅರ್ಥರೇಖೆ ಇದ್ದಲ್ಲಿ ಫಲವೇನು, ಆಯುಷ್ಯ ರೇಖೆ ಇಲ್ಲದ ನಕ್ಕ. ಹಂದೆಯ ಕೈಯಲ್ಲಿ ಚಂದ್ರಾಯುಧವಿದ್ದು ಫಲವೇನು, ಅಂಧಕನ ಕೈಯಲ್ಲಿ ದರ್ಪಣವಿದ್ದು ಫಲವೇನು, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು, ನಮ್ಮ ಕೂಡಲ ಸಂಗನ ಶರಣನರಿಯದವರ ಕೈಯಲ್ಲಿ ಲಿಂಗವಿದ್ದ ಫಲವೇನು, ಶಿವಪಥವನ್ನರಿಯದ ನಕ್ಕ. ಹೀಗೆ ಒಂದು ಶಿವ ಸಂಸ್ಕೃತಿಯ ವಾರಸುದಾರರಾಗಿ 12ನೇ ಶತಮಾನದ ಶರಣರು ಮನುಷ್ಯನ ನಿಜವಾದ ಬದುಕು ಯಾವುದು, ಆತ್ಮಾನಂದದ ಬದುಕು ಯಾವುದು, ನೈಜ ಬದುಕು ಯಾವುದು ಅನ್ನೋದನ್ನು ಅವರು ಹೇಳಿ, ನೋಡಿ, ಕೈನಲ್ಲಿ ನಿಮ್ಗೆ ಒಳ್ಳೆಯ ರೇಖೆ ಇರ್ಬೋದು ಅಥವಾ ನಿಮ್ಮ ಕಡೆ ಸಂಪತ್ತಿರ್ಬೋದು, ಆ ಸಂಪತ್ತನ್ನು ಅನುಭವಿಸೋದಕ್ಕೆ ಆಯುಷ್ಯ ಇಲ್ಲದೆ ಹೋದರೆ ಆ ಸಂಪತ್ತು ಏನು ಬೆಲೆ ಇರೋದಿಲ್ಲ.
ಸಂಪತ್ತು ಮತ್ತು ಆಯುಷ್ಯ ಎರಡೂ ಕೂಡ ಒಂದೇ ರೀತಿಯ ಗೆರೆಯಲ್ಲಿರುವಂಥವುಗಳು. ಆಯುಷ್ಯ ಇದ್ದರೆ ಸಂಪತ್ತು ಬೇಕಾಗ್ತದೆ, ಸಂಪತ್ತಿದ್ದರೆ ಆಯುಷ್ಯನೂ ಅನುಭವಿಸೋಕ್ಕೆ ಆಯುಷ್ಯನೂ ಬೇಕಾಗ್ತದೆ. ಆ ಕಾರಣಕ್ಕಾಗಿ ಮುಖ್ಯವಾಗಿ ಪ್ರತಿಯೊಬ್ಬ ಶರಣ, ಪ್ರತಿಯೊಬ್ಬ ಮನುಷ್ಯ ಆಯುಷ್ಯ ಮತ್ತು ಅರ್ಥವನ್ನು ಅವನು ಅರ್ಥ ಮಾಡಿಕೊಳ್ಬೇಕು ಅನ್ನೋ ಮಾತನ್ನು ಶರಣರು ಹೇಳಿದರು. ಅದೇ ಕಾಲದಲ್ಲಿ ಅನೇಕರು ದುರಹಂಕಾರಿಗಳು ಕೂಡ ಇದ್ದರು ಶರಣರ ಎದುರುಗಡೆ. ಅವ್ರ ಕುರಿತು ಹೇಳ್ತಾರೆ, ಆನೆಯನ್ನು ಏರಿಕೊಂಡು ಹೋದಿರೇ ನೀವು ಅಣ್ಣ, ಕುದುರೆಯನ್ನು ಏರಿಕೊಂಡು ಹೋದಿರೇ ನೀವು ಅಣ್ಣ, ಕುಂಕುಮ ಕಸ್ತೂರಿಯ ಪೂಜಿಕೊಂಡು ಹೋದಿರಲ್ಲ ಅಣ್ಣ, ಸತ್ಯವ ನೆಲವನ್ನರಿಯದೆ ಹೋದಿರಲ್ಲ, ಸದ್ಗುಣವೆಂಬ ಫಲವ ಬಿತ್ತದೆ ಬೆಳೆಯದೆ ಹೋದಿರಲ್ಲ, ಅಹಂಕಾರವೆಂಬ ಸದಮಜ ಗಜವೇರಿ ವಿಧಿಗೆ ಗುರಿಯಾಗಿ ನೀವು ಹೋದಿರಲ್ಲ, ನಮ್ಮ ಕೂಡಲ ಸಂಗಮ ದೇವವನ್ನು ಅರಿಯದೆ ನರಕಕ್ಕೆ ಭಾಜನರಾದಿರಲ್ಲ. ಈ ಮಾತು ಶರಣರು ಯಾಕೆ ಹೇಳ್ತಾರೆ ಅಂತಂತ ಹೇಳಿದ್ರೆ, ನರಕ ಅಂದರೆ ಅದು ಬೇರೊಂದು ಲೋಕದಲ್ಲಿರುವಂಥದ್ದಲ್ಲ, ಅದು ಇಲ್ಲೇ ಇರುವಂಥದ್ದು. ಆ ನರಕ, ಸ್ವರ್ಗ ಲೋಕ, ನರಕ ಲೋಕ ಇದೆಯಲ್ಲ, ಅದು ನಮ್ಮ ಬದುಕನ್ನು ಆವರಿಸಿಕೊಂಡಿರುವಂಥದ್ದು, ಬದುಕನ್ನು ಅವಲಂಬಿಸಿರುವಂಥದ್ದು. ಅದಕ್ಕೆ ಅಹಂಕಾರ ಇಲ್ಲದೆ ಬದುಕು, ಆತ್ಮಶಕ್ತಿಯ ಬದುಕನ್ನು ನಾವು ಮಾಡಬೇಕು. ನಿಮ್ಮ ಈ ಇವೆಲ್ಲವನ್ನು ಹೊರತುಪಡಿಸಿದರೆ ಅದೇ ನರಕ. ಯಾವುದು ಆತ್ಮತೃಪ್ತಿ ಬದುಕಲ್ವೋ, ಯಾವುದು ಇನ್ನೊಬ್ಬರಿಗೆ ನೋವನ್ನು ಉಂಟು ಮಾಡ್ತದೋ, ಯಾವುದು ಇನ್ನೊಂದು ಸಮುದಾಯಕ್ಕೆ ದುಃಖವನ್ನು ಉಂಟು ಮಾಡ್ತದೋ ಅದೇ ನರಕ. ಆ ಕಾರಣಕ್ಕಾಗಿ ಶರಣರು ಹೇಳ್ತಾರೆ, ಅಹಂಕಾರವಿಲ್ಲದ ಬದುಕನ್ನು ನಾವೆಲ್ಲರೂ ರೂಪಿಸಿಕೊಳ್ಬೇಕು ಅಂತ ಅವರು ಹೇಳ್ತಾರೆ. ಆ ಕಾರಣಕ್ಕಾಗಿ ಇದರ ನೇತಾರರಾಗಿರುವಂಥ ಬಸವಣ್ಣನವರು ಇದನ್ನೊಂದು ಅನುಭವ ಮಂಟಪದ ಮೂಲಕ, ಮಹಾಮನೆಯ ಮೂಲಕ ಎಲ್ಲ ಶರಣರು ಒಟ್ಟಿಗೂ ಸೇರಿಸಿಕೊಂಡು ಅಲ್ಮಪ್ರಭುಗಳ ನೇತಾರರ ಮೂಲಕ, ತಾತ್ವಿಕ ದರ್ಶನ ನೀಡುವಂಥ ಚನ್ನಬಸವಣ್ಣನರ ಮೂಲಕ ಅಕ್ಕನಾಗಮ್ಮ, ನೀಲಾಂಬಿಕೆ, ಅಕ್ಕಮಾದೇವಿ, ಗಂಗಾಂಬಿಕೆ, ಹೀಗೆ ಅನೇಕ ಶರಣ ಶರಣೀಯರು ಕೂಡ ಈ ಮಹಾಮನೆ ಮಂಟಪದಲ್ಲಿ ಇದ್ದುಕೊಂಡು ಇಂಥ ಆಲೋಚನೆಗಳನ್ನು ಬಿಂಬಿಸುವುದು ಬಹಳ ಮುಖ್ಯವಾಗಿರುವಂಥದ್ದು. ಮುಖ್ಯವಾಗಿ ಬಂಧುಗಳೇ, ಇವತ್ತು ಬಸವ ಯುಗದಲ್ಲಿ ನಾವೆಲ್ಲ ಮತ್ತೆ ಧ್ಯಾನಸ್ಥರಾಗಬೇಕು. ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸರ್ಕಾರ ಇವತ್ತು ಬಸವಣ್ಣನವರ ಸಾಂಸ್ಕೃತಿಕ ನಾಯಕರನ್ನಾಗಿ ಆ ಲೋಕದಲ್ಲಿ, ವಿಶ್ವದಲ್ಲಿ ಅದನ್ನು ಗಮನ ಸೆಳೆಯುವಾಗೆ ಬಿಂಬಿಸಿದೆ. ಆದರೆ ಬಸವಾನುಯಾಯಿಗಳಾದ ನಾವುಗಳು, ಶಿವಪಥ ಶಿವಸಂಸ್ಕೃತಿಯ ಅನುಯಾಯಿಗಳಾದ ನಾವುಗಳು ಅದಕ್ಕೆ ನ್ಯಾಯತೆಯನ್ನು ಒದಗಿಸಬೇಕು ಅಂತ ಹೇಳಿದ್ರೆ ಈ ಎಲ್ಲ ಆಚರಣೆಗಳು ನಮ್ಮ ಬದುಕಿನಲ್ಲಿ ಅನುಷ್ಠಾನಕ್ಕೆ ಬರಬೇಕು. ಅನುಷ್ಠಾನ ಬರದೇನೆ ಬರೀ ಮಾತನಾಡಿದರೆ, ಲೇಖನಗಳು ಬರೆದರೆ, ಪುಸ್ತಕ ಪ್ರಕಟಣೆ ಮಾಡಿದರೆ ಆಗೋದಿಲ್ಲ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಬಸವಣ್ಣನವರು ಒಬ್ಬ ಸಾಂಸ್ಕೃತಿಕ ನಾಯಕರಾಗಿ 12ನೇ ಶತಮಾನದಲ್ಲಿ ರಾಜಪ್ರಭುತ್ವಕ್ಕೆ ಪ್ರತಿಯಾಗಿ ಪ್ರಜಾಪ್ರಭುತ್ವವನ್ನು, ಅರಮನೆಗಳಿಗೆ ಪರ್ಯಾಯವಾಗಿ ಗುರುಮನೆಯನ್ನು ಸ್ಥಾಪಿಸುವುದರ ಮೂಲಕ ಆರೋಗ್ಯಪೂರ್ಣ ಸಮಾಜ ಮತ್ತು ಜನಸಾಮಾನ್ಯರಿಗೆ ಮುಕ್ತ ಅವಕಾಶವನ್ನು ಕಲ್ಪಿಸಿಕೊಟ್ಟಿರುವಂಥ ಹೆಗ್ಗಳಿಕೆ ಬಸವಣ್ಣನವರದು ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು.
ಈ 12ನೇ ಶತಮಾನದಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಉಸಿರುಗಟ್ಟುವ ಸ್ಥಿತಿಯಲ್ಲಿ ಪ್ರಜಾಪ್ರಭುತ್ವ ಪರಿಕಲ್ಪನೆ ಬಹಳ ವಿಚಿತ್ರವಾಗಿರುವಂಥದ್ದು. ಮಹಿಳೆಯರಿಗೆ ಸ್ವಾತಂತ್ರ್ಯ ಇರಲಿಲ್ಲ, ನಾಲ್ಕು ಗೋಡೆಯಲ್ಲಿ ಮಹಿಳೆಯರಿರಬೇಕು ಅಂತ ಒಂದು ವೈದಿಕ ಸಂಸ್ಕೃತಿಯ ಈ ಸಂಸ್ಕೃತಿಯನ್ನು ಅವರು ನಿರಾಕರಣೆ ಮಾಡಿ ಸಮಾನ ಸಂಸ್ಕೃತಿಯನ್ನು ಅವರು ಲೋಕಕ್ಕೆ ತಗೊಂಡು ಬಂದರು. ಆವಾಗ ಈ ಸಮಾನತೆಯನ್ನು ತರುವಾಗ ಅಧಿಕಾರದಿಂದ, ಮಂತ್ರಿ ಪದದಿಂದ ಅಥವಾ ದಾಷ್ಟ್ರದಿಂದ ತಂದರೆ ಉಪಯೋಗ ಆಗೋದಿಲ್ಲ, ಪ್ರೀತಿಯಿಂದ ಈ ಮುಕ್ತ ಸ್ವಾತಂತ್ರ್ಯ ನಾವು ತಂದುಕೊಡಬೇಕು ಅಂತ ಅವರು ಹೇಳ್ತಾರೆ. ವ್ಯಕ್ತಿಯ ಶುದ್ಧತೆ ಮತ್ತು ಬದ್ಧತೆಗಾಗಿ ಸಪ್ತ ಸೂತ್ರಗಳನ್ನು, ಸನ್ನಡತೆಗಳ ಪಂಚ ಆಚಾರಗಳನ್ನು, ಸಾಧನ ಮತ್ತು ಸಿದ್ಧಿಗಾಗಿ ಷಟಸ್ಥಲಗಳನ್ನು, ವ್ಯಕ್ತಿತ್ವದ ರಕ್ಷಣೆಗೆ ಅಷ್ಟಾವರಣಗಳನ್ನು ರಕ್ಷಾ ಕವಚವಾಗಿ ಅವರು ಮತ್ತೆ ಪುನರ್ ಸಿದ್ಧಗೊಳಿಸಿದರು. ಉತ್ಕೃಷ್ಟ ಸಂಸ್ಕೃತಿಯನ್ನು ರೂಪಿಸಿದರು. ಸ್ವಾವಲಂಬನೆ, ಸ್ವಾಭಿಮಾನ, ಪ್ರಾಮಾಣಿಕತೆ ಮುಂತಾದ ಮೌಲ್ಯಗಳನ್ನು, ಪರಿಪೂರ್ಣ ಮಾನವತೆಗಾಗಿ ಬೇಕಾದ ಆದರ್ಶಗಳನ್ನು ಅವರು 12ನೇ ಶತಮಾನದಲ್ಲಿ ಅನುಷ್ಠಾನಕ್ಕೆ ತಂದರು, ಪ್ರಾಕ್ಟೀಸಿಗೆ ತಂದರು ಅನ್ನೋದು ಭಾಳ ಮುಖ್ಯವಾಗಿರುವಂಥದ್ದು. ಬಸವಣ್ಣನವರು ಒಬ್ಬ ಸಾಂಸ್ಕೃತಿಕ ನಾಯಕರಾಗಿ 12ನೇ ಶತಮಾನದಲ್ಲಿ ಇಡೀ ಕನ್ನಡ ನಾಡಿಗೆ, ಇಡೀ ಕರ್ನಾಟಕಕ್ಕೆ, ಇಡೀ ವಿಶ್ವಕ್ಕೆ ಒಂದು ವಿನೂತನವಾದ ಬದುಕಿನ ರೀತಿಯನ್ನು ತಂದುಕೊಟ್ಟರು ಅನ್ನೋದು ಭಾಳ ಮುಖ್ಯವಾದದ್ದು. ಅದು ಆತ್ಮಾವಲೋಕನ ಪ್ರಕ್ರಿಯೆ ಇರ್ಬೋದು, ದಯೆ ಧರ್ಮ ಇರ್ಬೋದು, ಕರುಣೆಯನ್ನು ತೋರಿಸುವಂಥದ್ದು ಇರ್ಬೋದು, ಲೋಕಹಿತಕ್ಕಾಗಿ ಏನೇನು ಬೇಕೋ ಆ ಎಲ್ಲವನ್ನೂ ಕೂಡ ಬಸವಣ್ಣನವರು ಆದಿಯಾಗಿ ಅವುಗಳನ್ನು ಬೋಧಿಸಿದ್ರು, ಹಾಗೆ ಬದುಕಿದ್ರು ಅನ್ನೋದು ಭಾಳ ಮುಖ್ಯವಾಗಿರುವಂಥದ್ದು. ಹೀಗಾಗಿ ಲೋಕಹಿತಕ್ಕಾಗಿ ತಮ್ಮ ಬದುಕು ಪ್ರಯೋಗಶಾಲೆಯಾಗಿಸಿ ಜಗತ್ತಿಗೆ ಬೆಳಕನ್ನು ನೀಡಿದರು. ಇದು ಬಹಳ ಮುಖ್ಯವಾಗಿರೋದು. ನೀವು ಯುರೋಪ್ ದೇಶಗಳಲ್ಲಿರ್ಬೋದು, ಏಷ್ಯಾ ದೇಶಗಳಲ್ಲಿರ್ಬೋದು, ಬೋಧನೆ ಮಾಡೋರು ಸಾಕಷ್ಟು ಜನ ಇದ್ದಾರೆ. ಆದರೆ ಅದನ್ನು ಅನುಷ್ಠಾನಕ್ಕೆ ತರುವಂಥವ್ರು ಭಾಳ ಕ್ವಚಿತ್ತಾಗಿರುವಂಥದ್ದು. ಆ ಕಾರಣಕ್ಕಾಗಿ ಬಸವಣ್ಣನವರು ತಮ್ಮ ಬದುಕನ್ನೇ, ಶರಣರ ಬದುಕನ್ನೇ, ಅನುಭವದ ಬದುಕನ್ನೇ, ಮಹಾಮನೆಯ ಬದುಕನ್ನೇ ಒಂದು ಪ್ರಯೋಗಶಾಲೆ ಮಾಡಿದರು. ಅದು ಕಾಯಕದ ಪ್ರಯೋಗಶಾಲೆ, ದಾಸೋಹದ ಪ್ರಯೋಗಶಾಲೆ, ವೃತ್ತಿಯ ಪ್ರಯೋಗಶಾಲೆ, ಆಮೇಲೆ ಬದುಕಿನ ಪ್ರಯೋಗಶಾಲೆ, ಆಧ್ಯಾತ್ಮದ ಪ್ರಯೋಗಶಾಲೆ, ಅನುಭವದ ಪ್ರಯೋಗಶಾಲೆ, ಬರಹದ ಪ್ರಯೋಗಶಾಲೆಯಾಗಿ ಕೂಡ ಅವರು ಈ ಮಹಾಮನೆಯನ್ನು, ಅನುಭವ ಮಂಟಪವನ್ನು ರೂಪಿಸಿದರು ಅನ್ನೋದು ಭಾಳ ಮುಖ್ಯವಾದದ್ದು. ಆ ಕಾರಣಕ್ಕಾಗಿ ಬಂಧುಗಳೇ, 12ನೇ ಶತಮಾನದ ಶರಣರು, ಮುಖ್ಯವಾಗಿ ಬಸವಣ್ಣನವರು ಲೋಕಹಿತಕ್ಕಾಗಿ ತಮ್ಮ ಬದುಕನ್ನು ಪ್ರಯೋಗಶಾಲೆಯಾಗಿ ನೆಲೆಸಿದರು, ಜಗತ್ತಿಗೆ ಬೆಳಕು ನೀಡಿದರು. ಅವರ ಘನ ವ್ಯಕ್ತಿತ್ವ, ಅನುಕರಣೀಯ ನಡೆ, ಆದರ್ಶ ಜೀವನ, ತ್ಯಾಗ ಜೀವನ, ಮುತ್ಸದ್ದಿ ನಾಯಕತ್ವದ ಗುಣದಿಂದಾಗಿ ಅವರು ಜಗತ್ತಿನ ವಿಶ್ವ ನಾಯಕರಾಗಿ ರೂಪುಗೊಂಡರು. ಆ ಕಾರಣಕ್ಕಾಗಿ ಕರ್ನಾಟಕ ಸರ್ಕಾರ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎನ್ನುವ ಒಂದು ತಲೆಬರಹದ ಮೂಲಕ ಈ ವೀರಶೈವ ಲಿಂಗಾಯತ ಸಂಸ್ಕೃತಿಯನ್ನು ಗುರುತಿಸಿ ಲೋಕಕ್ಕೆ ಮಾದರಿಯಾಗುವಂಥ ಬದುಕೊಂದು ಕರ್ನಾಟಕದಲ್ಲಿ 12ನೇ ಶತಮಾನದಲ್ಲಿ ಇತ್ತು ಅನ್ನೋದನ್ನು ಜಗತ್ತಿಗೆ ತೋರಿಸುವಂಥ ಕೆಲಸವನ್ನು ಮಾಡಿರುವಂಥದ್ದು. ಹಾಗೆಯೇ ನರೇಂದ್ರ ಮೋದಿಯವರು ಪಾರ್ಲಿಮೆಂಟ್ನಲ್ಲಿ ಅನುಭವ ಮಂಟಪದ ಒಂದು ಛಾಯಾಚಿತ್ರವನ್ನು ಹಾಕಿರೋದು ಇದೊಂದು ಮಾದರಿ ಅಷ್ಟೇ. ಇದಕ್ಕೆ ಯಾವುದೂ ಕೂಡ ಅಹಮ್ಮಾಗಿ ಅಥವಾ ಇದನ್ನೊಂದು ಭಾಳ ಪ್ರತಿಷ್ಠೆಯ ಪ್ರಶ್ನೆಯಾಗಿ ತಗೊಳ್ಬೇಕಾದಿದ್ದಿಲ್ಲ. ಆದರೆ ಲೋಕದಲ್ಲಿ ಒಂದು ಪ್ರಜಾಪ್ರಭುತ್ವ ಸತ್ತಾತ್ಮಕವಾಗಿರುವಂಥ ಒಂದು ಸಮಾಜಮುಖಿ ಸಮತಾವಾದದ ಲೋಕವನ್ನು ಹೀಗೂ ಕೂಡ ನಾವು ಕಾಣಬಹುದು ಅನ್ನೋದು ಒಂದು ಮಾದರಿ ಅಷ್ಟೇ. ಇಂಥ ಒಂದು ಮಾದರಿ ಮೂಲಕ ನಮ್ಮ ಶರಣ ಸಂಸ್ಕೃತಿ, ಅದಕ್ಕೆ ಇನ್ನೊಂದರ್ಥದಲ್ಲಿ ಕನ್ನಡ ಸಂಸ್ಕೃತಿ, ಆ ಭಾರತೀಯ ಸಂಸ್ಕೃತಿ ಅದು ವಿಶ್ವ ಸಂಸ್ಕೃತಿ ಆಗಬೇಕು. ಆ ಮೂಲಕ ಅಹಂಕಾರವಿಲ್ಲದ, ಆತ್ಮಬಲ ತುಂಬಿದ, ಯುದ್ಧಗಳೇ ಇಲ್ಲದ, ಅಶಾಂತಿ ಇಲ್ಲದ, ಅಹಿಂಸೆ ಇಲ್ಲದ ಒಂದು ನಾಡನ್ನು, ಒಂದು ರಾಷ್ಟ್ರವನ್ನು, ಒಂದು ವಿಶ್ವವನ್ನು ರೂಪಿಸೋದಕ್ಕೆ ಸಾಧ್ಯ. ಅದು ಬಸವಣ್ಣನವರ ಈ ಈ ಈ ಶರಣಾಂದೋಲನದ ಶರಣ ಸಂಸ್ಕೃತಿಯ ಮೂಲಕ, ಶಿವ ಸಂಸ್ಕೃತಿಯ ಮೂಲಕ ಸಾಧ್ಯ ಅನ್ನೋದನ್ನು ಈ ಬಸವ ಜಯಂತಿಯ ಈ ಸಂದರ್ಭದಲ್ಲಿ ನಾವೆಲ್ಲ ಮತ್ತೆ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಬರೀ ಆತ್ಮಾವಲೋಕನ ಮಾಡಿಕೊಳ್ಳಲಾರ್ದೇನೆ ಅದು ಒಂದು ಮಾತಾಗಿ ಉಳಿದಿದೆ, ವೇದಿಕೆಯ ಭಾಷಣವಾಗದೇನೆ, ಪುಸ್ತಕದ ಬದನೆಕಾಯಿ ಆಗಲಾರ್ದೇನೆ ಅದನ್ನು ಪ್ರತಿಯೊಬ್ಬ ಶಿವಶರಣ, ಪ್ರತಿಯೊಬ್ಬ ವೀರಶೈವ ಲಿಂಗಾಯತ, ಪ್ರತಿಯೊಬ್ಬ ಭಾರತೀಯ, ಪ್ರತಿಯೊಬ್ಬ ವಿಶ್ವ ಮನುಷ್ಯ ತನ್ನ ಬದುಕಿನಲ್ಲಿ ಅನುಷ್ಠಾನಕ್ಕೆ ತಗೊಂಡು ಬಂದರೆ, ಅದನ್ನು ತಗೊಂಡು ಬಂದರೆ ಮನುಷ್ಯ ಆನಂದವಾಗಿ ಬದುಕಬಹುದು, ಆನಂದವಾಗಿ ಸಾಯಬಹುದು. ಈ ಆನಂದವಾಗಿ ಬದುಕುವ ಮತ್ತು ಆನಂದವಾಗಿ ಈ ಲೋಕದಿಂದ ಹೊರಡುವ ಒಂದು ಕಲ್ಚರನ್ನು ಕೊಟ್ಟವರು ಬಸವಾದಿ ಶಿವಶರಣರು ಅನ್ನೋದನ್ನು ನಾವು ಜ್ಞಾಪಕ ಮಾಡಿಕೊಳ್ಬೇಕು. ಆ ಕಾರಣಕ್ಕಾಗಿ ನಮ್ಮ ಈ ವೀರಶೈವ ಪರಿಕಲ್ಪನೆಯಲ್ಲಿ, ವೀರಶೈವ ಲಿಂಗಾಯತ ಪರಿಕಲ್ಪನೆಯಲ್ಲಿ ನಾವು ಯಾರೋ ಸತ್ತೋದ್ರು ಅಂದರೆ ಡೆಡ್ ಬಾಡಿ ಅಂತ ಕರೆಯೋದಿಲ್ಲ. ಅದಕ್ಕೆ ಅವರು ಶಿವೈಕ್ಯನಾದ, ಲಿಂಗೈಕ್ಯನಾದ, ಲಿಂಗದೊಳಗೆ ಒಂದಾದ ಅನ್ನುವ ಪರಿಕಲ್ಪನೆ ಹೇಳ್ತಾರೆ. ಅಂದರೆ ಮನುಷ್ಯ ಭೌತಿಕವಾಗಿ ಅವನ ದೇಹ ಮಣ್ಣೊಳಗೆ ಅಥವಾ ಬೆಂಕಿಯೊಳಗೆ ಹೋಗ್ಬೋದು, ಆದರೆ ಅವನ ಆತ್ಮ ಅಮರ, ಆತ್ಮ ಮತ್ತೆ ಈ ಲೋಕದಲ್ಲಿ ಇರುವಂಥದ್ದು. ಅಂತ ಆತ್ಮವನ್ನು ಸದೃಢಗೊಳಿಸುವಂಥ, ಆತ್ಮವನ್ನು ಸಬಲಗೊಳಿಸುವಂಥ ಕೆಲಸವನ್ನು ಮಾಡಿದವರು ಬಸವಾದಿ ಶಿವಶರಣರು. ಈ ಬಸವಾದಿ ಶಿವಶರಣರ ಶಿವ ಸಂಸ್ಕೃತಿಯ ಈ ಅನುಷ್ಠಾನದ ಬದುಕು ವಿಶ್ವದಲ್ಲೆಲ್ಲ ವ್ಯಾಪಿಸಿ ಎಲ್ಲ ಮನುಷ್ಯರನ್ನು ಆನಂದಮಯ ಆ ಲೋಕಕ್ಕೆ ನಾವು ಹಾಯಿಸುವಂಥ ಕೆಲಸವನ್ನು ಈ ಬಸವ ಜಯಂತಿ ಎಂದು ನಾವು ಮನದಟ್ಟು ಮಾಡಿಕೊಳ್ಳೋಣ, ಅದನ್ನು ಇತರರಿಗೆ ಹೇಳೋಣ. ಇಡೀ ವಿಶ್ವದಲ್ಲಿಯೇ ಯಾವುದೇ ಒಂದು, ಇಡೀ ವಿಶ್ವದಲ್ಲಿ ನಾನು ಏನನ್ನು ಬಯಸ್ತೀನಿ ಅಂದರೆ, ಇಡೀ ವಿಶ್ವಶಾಂತಿ ಬಸವ ಸಂದೇಶದ ಮೂಲಕ ಸಾಧ್ಯ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಈ ವಚನಗಳ ಮೂಲಕ, ವಚನ ಸಂಸ್ಕೃತಿಯ ಮೂಲಕ, ಶರಣರ ಬದುಕಿನ ಮೂಲಕ ಮತ್ತೆ ನಮ್ಮ ನಮ್ಮ ಬದುಕನ್ನು ಪುನರ್ ಪರಿಶೀಲಿಸಿಕೊಳ್ಳೋಣ, ನಮ್ಮ ಸಮಾಜವನ್ನು ಪುನರ್ ಪರಿಷ್ಕರಣೆ ಮಾಡೋಣ, ನಮ್ಮ ರಾಜಕೀಯ ವ್ಯವಸ್ಥೆಯನ್ನು ಪುನರ್ ಪರಿಷ್ಕರಣೆ ಪರಿಷ್ಕರಣೆ ಮಾಡೋಣ. ನಮ್ಮ ಧಾರ್ಮಿಕ ಕೆಲಸಗಳನ್ನು ಮತ್ತೆ ಪುನರ್ ಪರಿಶೀಲನೆ ಮಾಡಿಕೊಳ್ಳೋಣ. ನಮ್ಮ ಇತಿಹಾಸವನ್ನು ನಾವು, ಅಂಬೇಡ್ಕರ್ ಹೇಳ್ತಾರೆ, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು. ಹಾಗೆಯೇ ಅಲ್ಲಮ ಹೇಳ್ತಾರೆ, ನಮ್ಮ ಹಿಂದಣ ಹೆಜ್ಜೆ ನರಿಯದೆ ಮುಂದಣ ಹೆಜ್ಜೆ ಕಾಣದು. ಆ ಕಾರಣಕ್ಕಾಗಿ ಯಾವೊಬ್ಬರೂ ಕೂಡ ಯಾವುದೋ ಒಂದು ಅಹಂಕಾರದ ಮೂಲಕ, ಅಹಂಭಾವದ ಮೂಲಕ ನಾವು ನಮ್ಮ ಪೂರ್ವಜರ, ನಮ್ಮ ಪೂರ್ವ ದಾರ್ಶನಿಕರ ವ್ಯಕ್ತಿತ್ವಕ್ಕೆ ಕುಂದು ಬರದ ಹಾಗೆ ನಡೆದುಕೊಳ್ಳೋಣ. ಆ ಮೂಲಕ ಈ 21ನೇ ಶತಮಾನಕ್ಕೆ, 22ನೇ ಶತಮಾನಕ್ಕೆ ಬಸವಾದಿ ಶರಣರ ಸಂದೇಶ, ಶಿವ ಸಂಸ್ಕೃತಿಯ ಸಂದೇಶದ ಮೂಲಕ ವಿಶ್ವಶಾಂತಿ, ವಿಶ್ವಾತ್ಮಕವಾದ ಬದುಕನ್ನು ರೂಪಿಸೋದಕ್ಕೆ ಸಾಧ್ಯವಾಗ್ತದೆ ಅನ್ನುವ ಮಾತನ್ನು ಹೇಳ್ತೀನಿ. ನಮಸ್ಕಾರ.